ನಮಸ್ಕಾರ ಫ್ರೆಂಡ್ಸ್, ಐಪಿಎಲ್ ಎರಡು ಸಾವಿರ ಇಪ್ಪತ್ತಾರರ ಮಿನಿ ಹರಾಜಿಗೆ ಕೌಂಟ್ಡೌನ್ ಶುರುವಾಗಿದೆ. ಒಟ್ಟು ಒಂದು ಸಾವಿರ ಮೂರ್ನೂರು ಐವತ್ತೈದು ಆಟಗಾರರು ಹರಾಜಿಗೆ ಬರ್ತಿದ್ದಾರೆ. ಆದ್ರೆ ಇದ್ರಲ್ಲಿ ನಲವತ್ತೈದು ಆಟಗಾರರು ಮಾತ್ರ ನಮಗೆ ಎರಡು ಕೋಟಿ ಕೊಟ್ರೆ ಮಾತ್ರ ಬರ್ತೀವಿ ಅಂತ ಗರಿಷ್ಠ ಮೂಲ ಬೆಲೆ, ಬೇಸ್ ಪ್ರೈಸ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಈ ಲಿಸ್ಟಲ್ಲಿ ಇರೋದು ಕೇವಲ ಇಬ್ಬರೇ ಭಾರತೀಯರು, ಉಳಿದವರೆಲ್ಲ ವಿದೇಶಿ ಆಟಗಾರರು. ಯಾರು ಆ ಇಬ್ಬರು ಭಾರತೀಯರು? ಸ್ಟೀವ್ ಸ್ಮಿತ್, ರಚಿನ್ ರವೀಂದ್ರ ಕೂಡ ಈ ಲಿಸ್ಟಲ್ಲಿದ್ದಾರಾ? ಬನ್ನಿ, ಆ ನಲವತ್ತೈದು ಆಟಗಾರರ ಕಂಪ್ಲೀಟ್ ಲಿಸ್ಟ್ ನೋಡೋಣ. Welcome to Sports Eleven Kannada. ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಡಿಸೆಂಬರ್ ಹದಿನಾರಕ್ಕೆ ಅಬುದಾಬಿಯಲ್ಲಿ ಹರಾಜು ನಡೆಯುತ್ತಿದೆ. ಮೊದಲಿಗೆ ನಮ್ಮ ಭಾರತದ ಆಟಗಾರರ ಕಡೆ ನೋಡೋಣ. ಎರಡು ಕೋಟಿ ಮೂಲ ಬೆಲೆ ಇಟ್ಟುಕೊಂಡಿರೋದು ಕೇವಲ ಇಬ್ಬರು ಭಾರತೀಯರು ಮಾತ್ರ. K K R star allrounder Venkatesh Iyer, spin ಮಾಂತ್ರಿಕ ರವಿ ಬಿಷ್ಣೋಯ್. ಇವರಿಬ್ಬರಿಗೂ ಹರಾಜಿನಲ್ಲಿ ದೊಡ್ಡ ಮೊತ್ತ ಸಿಗೋದು ಗ್ಯಾರಂಟಿ. ಇನ್ನು ವಿದೇಶಿ ಆಟಗಾರರ ಪಟ್ಟಿ ನೋಡೋದಾದ್ರೆ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ಆಟಗಾರರದ್ದೇ ದರ್ಬಾರ್. ಆಸ್ಟ್ರೇಲಿಯಾದಿಂದ Steve Smith, young sensational Jake Fraser McGurk, Cameron Green, Josh Inglis, Sean Abbott ಮತ್ತು ಆಶ್ಟನ್ ಅಗರ್ ಇದ್ದಾರೆ. ಇಂಗ್ಲೆಂಡ್ನಿಂದ Liam Livingstone, Ben Duckett, Tom Curran, Tymal Mills ಮತ್ತು ಗಸ್ ಆಟ್ಕಿನ್ಸನ್ ಎರಡು ಕೋಟಿ ಬೆಲೆಗೆ ಬೇಡಿಕೆ ಇಟ್ಟಿದ್ದಾರೆ. ನ್ಯೂಜಿಲೆಂಡ್ ಮತ್ತು ಸೌತ್ ಆಫ್ರಿಕಾ ಆಟಗಾರರು ಕೂಡ ಕಮ್ಮಿ ಇಲ್ಲ. ನ್ಯೂಜಿಲೆಂಡ್ ನಮ್ಮ ಕನ್ನಡಿಗ ರಚಿನ್ ರವೀಂದ್ರ, ಡೆವೋನ್ ಕಾನ್ವೆ, ಡ್ಯಾರಲ್ ಮಿಚೆಲ್, ಲಾಕಿ ಫರ್ಗ್ಯೂಸನ್, ಮ್ಯಾಟ್ ಹೆನ್ರಿ ಮತ್ತು fin Allen. South Africa killer Miller, David Miller. ವೇಗಿಗಳಾದ ಕಗಿಸೋ ರಬಾಡ, ಅನ್ರಿಕ್ ನೋಕಿಯಾ, ಜೆರಲ್ಡ್ ಕೋಟ್ಜಿ is ಮತ್ತು ಲುಂಗಿ ಎನ್ಗಿಡಿ. ಶ್ರೀಲಂಕಾ ಮತ್ತು West Indies Wanindu Hasaranga, yorker king Matheesha Pathirana, Maheesh Theekshana, Jason Holder, Alzarri Joseph ಕೂಡ ಎರಡು ಕೋಟಿ ಸ್ಲಾಟ್ನಲ್ಲಿದ್ದಾರೆ. ಒಟ್ಟಿನಲ್ಲಿ ಈ ನಲವತ್ತೈದು ಆಟಗಾರರು ಹರಾಜಿನಲ್ಲಿ ಹಾಟ್ ಕೇಕ್ ತರ ಸೇಲ್ ಆಗ್ತಾರೆ. ನಿಮ್ಗೇನನ್ಸುತ್ತೆ ಫ್ರೆಂಡ್ಸ್? ಈ ಲಿಸ್ಟ್ನಲ್ಲಿರೋ ಯಾವ ಆಟಗಾರನಿಗೆ ಎರಡು ಕೋಟಿ ಜಾಸ್ತಿ ಆಯ್ತು ಅಥವಾ ಯಾರು ಅನ್ಸೋಲ್ಡ್ ಆಗ್ತಾರೆ? ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಐಪಿಎಲ್ ಅಪ್ಡೇಟ್ಸ್ಗಾಗಿ Sports Eleven Kannada ಚಾನೆಲ್ ನೋಡ್ತಾ ಇರಿ.